ಚಿತ್ರದುರ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಇಂದು ಎಸ್ ಎಂ ಕೃಷ್ಣ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಬುಧವಾರ ಮಧ್ಯಾಹ್ನ 1 ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಕೂಡಾ ಅಧ್ಯಕ್ಷರಾದ ಎಂ ಕೆ ತಾಜ್ಪೀರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇನ್ನು ಎಸ್ ಎಂ ಕೃಷ್ಣ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮೌನಾಚರಣೆ ಮಾಡುವ ಮೂಲಕ ಅಗಲಿದ ನಾಯಕ ದಿವಂಗತ ಎಸ್ ಎಂ ಕೃಷ್ಣ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ. ಇದೇ ವೇಳೆ ಎಸ್ ಎಂ ಕೃಷ್ಣ ಅವರ ಕಾರ್ಯವೈಖರಿ ಹಾಗೂ ಅವರು ನಡೆದು ಬಂದ ಹಾದಿಯ ಕುರಿತು ಮುಖಂಡರು ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಂಪತ್ ಕುಮಾರ್, ಮೈಲಾರಪ್ಪ, ಮುಖಂಡರುಗಳಾದ ವೆಂಕಟೇಶ್, ಲಕ್ಷ್ಮೀಕಾಂತ್, ಮದಸಿರ್, ಪಾಪಯ್ಯ, ಕಣ್ಮೇಶ್, ಚೋಟು ಸೇರಿದಂತೆ ಪಕ್ಷದ ಮುಖಂಡರು ಹಾಜರಿದ್ದರು.
ಈ ಸಭೆಯ ಅಧ್ಯಕ್ಷತೆ ವಹಿಸಿರುವ ತಾಜ್ಪೀರ್ ಅವರೇ, 1999ರಲ್ಲಿ ಎಸ್ ಎಂ ಕೃಷ್ಣಾಜಿಯವರು ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ರಾಜ್ಯದ ಅಧಿಕಾರದ ಚುಕ್ಕಾಣಿ ಹಿಡಿದು ಯಶಸ್ವಿಯಾಗಿದ್ದರು. ಆ ಸಂದರ್ಭದಲ್ಲಿ ನಮ್ಮ ತಾಜ್ಪೀರ್ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ಒಂದು ಅಸೆಂಬ್ಲಿಗೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಟ್ರು. ಆ ಸಂದರ್ಭದಲ್ಲಿ ಇಲ್ಲಿ ಚುನಾವಣೆ ಎರಡನೇ ಹಂತದ ಚುನಾವಣೆಗೆ ಮದ್ದೂರಿಗೆ ಹೋದ್ವಿ ನಾವು. ಮದ್ದೂರಿಗೆ ಹೋಗ್ಬಿಟ್ಟು ಅವರು ಆ ಸಂದರ್ಭದಲ್ಲಿ 1 ಲಕ್ಷ ರೂಪಾಯಿ ಧನ ಸಹಾಯ ಮಾಡಿರ್ತಾರೆ ನಿಮ್ಗೆ ಬಿಟ್ಟು. ಆಗಿನ ಕಾಲದಲ್ಲಿ, ಈಗ 25 ವರ್ಷದ ಹಿಂದಿನ ಮಾತು ಹೇಳ್ತಿರೋದು. ಹೋಗ್ಬಿಟ್ಟು ಅವ್ರಿಗೆ ಆರೈಕೆ ಮಾಡಿ ನಾವು ಚುನಾವಣೆ ಮಾಡಿ ಬಂದ್ವಿ ವಾಪಸ್. ಅವರು ಮುಖ್ಯಮಂತ್ರಿಗಳಾದರು ಮತ್ತು ಒಳ್ಳೆ ಜನಪ್ರಿಯ ಕೆಲಸಗಳು ಮಾಡಿದರು. ಉದಾಹರಣೆಗೆ ವಿಕಾಸ ಸೌಧ ಕಟ್ಟಿದರು, ಉದ್ಯೋಗ ಸೌಧ ಕಟ್ಟಿದರು ಮತ್ತು ಬಿಸಿ ಊಟ ಕೊಟ್ಟರು. ಯಶಸ್ವಿನಿ ಎಂಬ ಅನೇಕ ಯೋಜನೆಗಳನ್ನು, ಜನಪರ ಯೋಜನೆಗಳನ್ನು ಮಾಡಿ ಈ ರಾಜ್ಯದಲ್ಲಿ ಯಶ.